ಏಕ್ಯ ನವ ಶಾಲೆಯಿಂದ ಫೈಂಡ್ ಫೆಸ್ಟಿವಲ್ನ ಎರಡನೇ ಆವೃತ್ತಿ. ಭಾರತದ ಮೊದಲ K twelve school of innovation, creativity ಮತ್ತು ಡಿಸೈನ್ ಎನಿಸಿರುವ ಏಕ್ಯ ನವ ಶಾಲೆ ಕಲಿಕೆ, ಕಲಿಯುವವರು ಮತ್ತು ಶಿಕ್ಷಕರ ಸಂಭ್ರಮವಾಗಿರುವ ಫೈಂಡ್ ಫೆಸ್ಟಿವಲ್ಗೆ ಚಾಲನೆ ನೀಡಿದೆ. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ಸರ್ಕಾರದ ಮಾನ್ಯ ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಸಚಿವರಾದ ಶ್ರೀ ಮಧು ಬಂಗಾರಪ್ಪ ಮತ್ತು ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ಗಳ ಸಂಸ್ಥಾಪಕ ಮತ್ತು ಅಧ್ಯಕ್ಷರಾದ ಡಾಕ್ಟರ್ ಕೆಪಿ ಗೋಪಾಲಕೃಷ್ಣ ಅವರು ಸೇರಿದಂತೆ ಗೌರವಾನ್ವಿತ ಗಣ್ಯರು ಭಾಗವಹಿಸಿ ಪರಿವರ್ತನಾಶೀಲ ಶಿಕ್ಷಣದಲ್ಲಿ ಏಕ್ಯ ನವ ಶಾಲೆಯ ಬದ್ಧತೆಯನ್ನು ಶ್ಲಾಘಿಸಿದರು. ಮಧು ಬಂಗಾರಪ್ಪ ಅವರು ಮಾತನಾಡಿ, ಗುಣಮಟ್ಟದ ಶಿಕ್ಷಣವು ಅತ್ಯಂತ ಮುಖ್ಯವಾಗಿದೆ. ಅದನ್ನು ಸುಧಾರಿಸಲು ನಾವು ಶಿಕ್ಷಣ ತಜ್ಞರು ಮತ್ತು ಸಂಸ್ಥೆಗಳಿಗೆ ನಾವೀನ್ಯತೆಯ ಸ್ವಾತಂತ್ರ್ಯವನ್ನು ನೀಡಬೇಕು ಎಂದರು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಟಿಐಎಸ್ಬಿ ಮತ್ತು ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ಗಳ ಸಂಸ್ಥಾಪಕ ಮತ್ತು ಅಧ್ಯಕ್ಷರಾದ ಡಾಕ್ಟರ್ ಕೆಪಿ ಗೋಪಾಲಕೃಷ್ಣ ಅವರು ಮಾತನಾಡಿ, ಶಿಕ್ಷಣದಲ್ಲಿ ಸಮಗ್ರ ಕಲಿಕೆಯತ್ತ ಗಮನ ಹೊರಳಿದೆ. ಇದು ವಿದ್ಯಾರ್ಥಿ ಜೀವನದ ಪ್ರಾಯೋಗಿಕ ಅಂಶಗಳನ್ನು ಅರ್ಥ ಮಾಡಿಕೊಳ್ಳಲು ಒತ್ತು ನೀಡುತ್ತದೆ. ಈ ಕ್ಷೇತ್ರದಲ್ಲಿ ಪ್ರಯೋಗ ಮತ್ತು ಸಂಶೋಧನೆಗೆ ಸಾಕಷ್ಟು ಅವಕಾಶವಿದೆ. ವಿದ್ಯಾರ್ಥಿಗಳಿಗೆ ವಿಮರ್ಶಾತ್ಮಕ ಚಿಂತನೆ ಮತ್ತು ಸೃಜನಶೀಲತೆಯನ್ನು ಅಭಿವೃದ್ಧಿಪಡಿಸಲು ಸಹಾಯ ಮಾಡುತ್ತದೆ ಎಂದರು. ಡಿಸೈನ್ ಥಿಂಕಿಂಗ್ ಚಾಲೆಂಜ್, ಕಲಿಕೆಯ ಪ್ರದರ್ಶನ, ಸಂವಾದಾತ್ಮಕ ಕಾರ್ಯಾಗಾರಗಳು, ಪ್ಯಾನೆಲ್ ಚರ್ಚೆಗಳು, ಮ್ಯೂಸಿಯಂ ಅಳವಡಿಕೆ, ಮಾನವ ಗ್ರಂಥಾಲಯ ಮತ್ತು ವಿದ್ಯಾರ್ಥಿ ಗ್ಯಾಲರಿ ಸೇರಿದಂತೆ ಫೈಂಡ್ ಉತ್ಸವದ ಭಾಗವಾಗಿ ಹಲವಾರು ಚಟುವಟಿಕೆಗಳಿಗೆ ಚಾಲನೆ ನೀಡಲಾಯಿತು.
ರಾಮಮೂರ್ತಿಯವ್ರಿಗೂ ನಾನು ಮನವಿ ಮಾಡ್ತೀನಿ, ನಮ್ಮ ಸರ್ಕಾರಿ ಶಾಲೆಗೆ ಅವರು ಕೂಡ ಸಹಭಾಗಿತ್ವವನ್ನು ತಗೊಂಡು ಕೆಲವು ಜವಾಬ್ದಾರಿ ತಗೊಂಡ್ರೆ, ಯಾಕೆಂದರೆ ಇಲ್ಲಿರೋ ಮಕ್ಕಳು ಅಲ್ಲಿರೋ ಮಕ್ಕಳು ಎಲ್ಲರೂ ನಾವು ಸೇರ್ಕೊಂಡಾಗ ಮಾತ್ರ ಅವರಿಗೆ ಒಳ್ಳೆ ಕ್ವಾಲಿಟಿ ಆಫ್ ಎಜುಕೇಷನ್ ಕೊಡ್ಬೋದು. ಕರ್ನಾಟಕ ಪಬ್ಲಿಕ್ ಶಾಲೆಯನ್ನು ಒಂದು ಐನೂರು ಶಾಲೆಗಳನ್ನು ತೆಗಿಬೇಕಂತ ಈಗಾಗಲೇ ಪ್ರೋಸೆಸ್ ಸ್ಟಾರ್ಟ್ ಆಯಿತು, ಎಸ್ಪೆಷಲಿ ಸಿ ಎಸ್ ಆರ್ ಫಂಡಲ್ಲಿ.
ಸರ್ಕಾರಿ ಶಾಲೆಗಳಲ್ಲಿ ಟೀಚರ್ ಟೀಚರ್ ಶಾರ್ಟೇಜ್ ಇದೆ.
ಹಾಂ, ಟೀಚರ್ ಶಾರ್ಟೇಜು ನೋಡಿ, ಹಿಂದಿನ ಸರ್ಕಾರದವರು ಮೂರುವರೆ ವರ್ಷದಲ್ಲಿ, ಯಾಕೆಂದರೆ ಅನಿವಾರ್ಯವಾಗಿ ಇದು ಹೇಳಬೇಕು, ಅವಾಗ ನಿಮಗೆ ಗೊತ್ತಾಗ್ತದೆ. ಅವ್ರು ಮಾಡಿಲ್ಲ ಅಂತ ಹೇಳಿ ನಾನು ಮಾಡಿದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕಲ್ಲ, ಅದು ನಿಮಗೆ ಮಾಹಿತಿ ಕೊಡೋಕ್ಕೆ. ಐದು ಸಾವಿರ ಮಕ್ಕಳನ್ನ, ಐದು ಸಾವಿರ ಟೀಚರ್ಸನ್ನು ತೊಗೊಂಡ್ರು ಮೂರುವರೆ ವರ್ಷಕ್ಕೆ. ನಾನು ಬಂದು ಒಂಬತ್ತು ತಿಂಗಳಿಗೆ ಹದಿಮೂರು ಸಾವಿರ ಮಕ್ಕಳಿಗೆ ಹದ್ ಹದಿಮೂರು ಸಾವಿರ ಟೀಚರ್ಸ್ ಆಲ್ರೆಡಿ ಇದೆ ಟೀಚಿಂಗ್. ಎಗೇನ್ ಏಡೆಡ್ ಶಾಲೆ ಒಂಬತ್ತು ವರ್ಷ ಟೀಚರ್ಸೇ ತೊಗೊಂಡಿಲ್ಲ, ಈಗ ಐದು ವರ್ಷಕ್ಕೆ ಪರ್ಮಿಷನ್ನು ಗ್ರ್ಯಾಂಟ್ ಮಾಡಿಸ್ಕೊಂಡಿದ್ದೀನಿ. ಪ್ಲಸ್ ಮತ್ತೆ ಹನ್ನೆರಡು ಸಾವಿರ ಟೀಚರ್ಸ್ನ ಮುಂದೆ ಬಜೆಟಿಗಾದರೂ ನಮಗೆ ಕೊಡಿ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳೇ ಅವರು ಕೂಡ ಭಾಳ ಆಸಕ್ತಿಯಿಂದ ಕೊಟ್ಟಿದ್ದಾರೆ. ಇದು this is a very tough, ಭಾಳ ಸಮಸ್ಯೆ ಇರ್ತಕ್ಕಂಥ ಒಂದು ಇಲಾಖೆ. ನಾನು ಸಮಸ್ಯೆಯಾಗಿ ತೊಗೊಳ್ಳಿಲ್ಲ, ಪರಿಹಾರ ಮಾಡೋದಕ್ಕೆ ನನ್ನನ್ನು ಕೂರಿಸಿದ್ದಾರೆ. ಅದನ್ನು ಹುಷಾರಾಗಿ ಹಂತ ಹಂತವಾಗಿ ಮಾಡ್ತಕ್ಕಂಥ ಕೆಲಸವನ್ನು. ಮತ್ತು ಕಲಿಕೆಯಲ್ಲಿ ಈಗ ಬ್ಯಾಗ್ಲೆಸ್ ಡೇ ಮಾಡಿದ್ದೀವಿ.
ಸಂವಿಧಾನ ಪೀಠಿಕೆ, I think that is most important. Being an Indian, ನಾವು ದೇಶದ ಒಬ್ಬ ಪ್ರಜೆ ಆಗಿ ಸಂವಿಧಾನ ಪೀಠಿಕೆ ಹೇಳೋದು ಕರ್ತವ್ಯ ಅಲ್ಲ, ನಮ್ಮ ಪುಣ್ಯ ಭಾಗ್ಯ. ಆ ಲೆವೆಲ್ಗೆ ತರ್ತಕ್ಕಂಥದ್ದು ವ್ಯವಸ್ಥೆಯನ್ನು ಕೂಡ. ಸೊ ನೋಡೋಣ, ಒಂಥರ ಫ್ರೆಂಡ್ಲಿಯಾಗಿ ತೊಗೊಂಡು ಹೋಗ್ಬೇಕಂತ ಹೇಳಿದ್ದೀನಿ.
ಅನೇಕ ವಿಷಯಗಳನ್ನು ಮಕ್ಕಳು ಪ್ರಾರಂಭ ಮಟ್ಟದಿಂದನೇ ಟೆಕ್ನಾಲಜಿ ರಿಲೇಟೆಡ್ ಇರ್ಬೋದು, ಡಿಸೈನ್ ರಿಲೇಟೆಡ್ ಇರ್ಬೋದು, ಎಲ್ಲವನ್ನು ಅವರು ಕಲಿಕೆ ಜೊತೆಗೆ ಅವುಗಳೆಲ್ಲನೂ ಅಭ್ಯಾಸ ಮಾಡಿಕೊಂಡು ಅವರು ಇಲ್ಲಿ ಸ fifth standard, sixth standard, eighth standard ಬರೋ ಹೊತ್ತಿಗೆ ಅವ್ರಿಗೆ ತಮ್ಮ ಜೀವನವನ್ನು ಯಾವ ರೀತಿ ರೂಪಿಸ್ಕೊಳ್ಬೇಕು ಅನ್ನೋದನ್ನು ಡಿಸೈಡ್ ಮಾಡ್ತಕ್ಕಂತಹ ಒಂದು ವಾತಾವರಣವನ್ನು ಇಲ್ಲಿ ಪ್ರತ್ಯೇಕವಾಗಿ ಸೃಷ್ಟಿ ಮಾಡಿದ್ದಾರೆ. ಬಹುಶಃ ಭಾರತದಲ್ಲಿ ಇದು ಒಂದು ಯೂನಿಕ್ ಶಾಲೆ ಆಗುತ್ತೆ. ತಾವೆಲ್ಲರೂ ಕೂಡ ಎಲ್ಲ ಫ್ಲೋರ್ಸ್ಗೂ ಹೋಗಿ ಅಲ್ಲಿ ಏನಿದೆ ಅನ್ನೋದನ್ನು ತಿಳ್ಕೊಂಡು ಆಮೇಲೆ ಅದ್ರ ಬಗ್ಗೆ ನೀವು ಒಂದು ವರದಿ ಮಾಡಿದ್ರೆ ಭಾಳ ಚೆನ್ನಾಗಿರುತ್ತೆ. ತಂತ್ರಜ್ಞಾನ, ಕ್ರಿಯೇಟಿವ್ ಡಿಸೈನಿಂಗ್, ಡಿಸೈನು, ಇನೋವೇಷನ್ನು ಇದೆಲ್ಲನೂ ಕೂಡ ಮಕ್ಕಳಲ್ಲಿ ಆ ಒಂದು ಕೆಳಮಟ್ಟದಿಂದನೇ ಬರಬೇಕು ಅನ್ನತಕ್ಕಂಥ ಒಂದು ಮೂಲ ಉದ್ದೇಶ.